ನಮಗೆ ಒಂದು ಸ್ವಲ್ಪ ಎಮೋಷನ್ ಆಗ್ತಿದೆ ಬಟ್ ಚೆನ್ನಾಗಿದೆ ಎಲ್ಲ ಎಲ್ಲ ಪ್ಯಾರಾಮೀಟರ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಇಲ್ಲೆಲ್ಲ ಚೆಕ್ ಮಾಡಿದಾಗ ಬಟ್ ಏನೇ ಆದರೂ ಒಂದು ಸ್ವಲ್ಪ ಒಂದು ಆತಂಕ ಅನ್ನೋದಿರುತ್ತೆ ಅದಕ್ಕೆ ಅದಕ್ಕೇನೆ ಮನೆಯಿಂದ ಹೋಗ್ತಿದ್ದೀವಲ್ಲ ಎಲ್ಲರೂ ಸ್ವಲ್ಪ ತಂಗಿ ಆಮೇಲೆ ನಮ್ಮ ರಿಲೇಟಿವ್ಸ್ ಎಲ್ಲ ನೋಡಬೇಕಾದ್ರೆ ಸ್ವಲ್ಪ ಒಂದು ಎಮೋಷನ್ ಆಯಿತು ಫ್ಯಾನ್ ಅಭಿಮಾನಿಗಳಿದ್ದಾರೆ ಚೂರು ಒಂಥರ ಒಂಥರ ಒಂದು ದುಃಖ ಅಷ್ಟೆಂದ್ರೆ ಬಟ್ ಅದರ್ವೈಸ್ ಐ ಆಮ್ ವೆರಿ ಕಾನ್ಫಿಡೆಂಟ್ ಅಂದರೆ ಏನು ಸರ್ಜರಿ ಇಪ್ಪತ್ನಾಲ್ಕನೇ ಥರ ನಡೀತೆ ಅದು ಪಾಸಿಟಿವ್ ಆಗಿದೆ ಅದೇನು ಅದ್ರ ಬಗ್ಗೆ ಏನು ಯೋಚನೆ ಇಲ್ಲ ಬಗ್ಗೆ ಚೆನ್ನಾಗಿ ಬಟ್ ಸ್ವಲ್ಪ ಒಂದು ಎಮೋಷನ್ ಆಗೋದು ಯಾಕಂದರೆ ಒಂದು ಸ್ಮಾಲ್ ಸ್ಪ್ಯಾನ್ ಇದ್ರೆ ಪರಲ್ಲ ಒಂದು ಫೈವ್ ವೀಕ್ಸ್ ಅಂದರೆ ಆಲ್ಮೋಸ್ಟ್ ಮೂವತ್ತೈದು ದಿವಸ ಅಂದ್ರೆ ಒಂದು ಸ್ವಲ್ಪ ಊರಿನ ಮನೆಯಿಂದ ಆಚೆ ಇರ್ತೀನಿ ಭಾರತದಿಂದ ಆಚೆ ಇರ್ತೀವಿ ಸ್ವಲ್ಪ ಅದು ಒಂದು ನೋವಿರುತ್ತೆ ಬಟ್ ಎಲ್ಲರದ್ದು ವಿಶ್ವಸ್ ಇದೆ ನಾಟ್ ಓನ್ಲಿ ನಮ್ಮ ಎಲ್ಲ ಅಭಿಮಾನಿಗಳದ್ದು ಅಷ್ಟೊಂದು ಎಲ್ಲ ಬೇರೆ ಎಲ್ಲ ಸ್ಟಾರ್ಸ್ ಅಭಿಮಾನಿಗಳದು ಆಶೀರ್ವಾದ ನನಗೆ ಅದು ಖುಷಿ ಆಗುತ್ತೆ ಯಾಕಂದರೆ ಅಷ್ಟೊಂದು ಕನ್ಸರ್ನ್ ಆಗಿದೆ ಆಮೇಲೆ ಅಬೋವ್ ಆಲ್ ಎಲ್ಲ ಮೀಡಿಯಾನು ಅಷ್ಟೊಂದು ಎಲ್ಲ ಚಾನೆಲ್ಸ್ ಇರ್ಬೋದು ಪ್ರಿಂಟ್ ಮೀಡಿಯಾ ಇರ್ಬೋದು ತೋರಿಸಿದ್ ಅಭಿಮಾನಿ ಇರ್ಬೋದು ಇಷ್ಟುವರೆಗು ಯಾರಿಗೂ ನನಗೆ ಹಿಂಗಾಗಿದೆ ಅಂತ ಗೊತ್ತಾದರೂ ಯಾರು ಅಷ್ಟು ಒಂದು ಒಂದು ಗ್ಲೋರಿಫೈ ಮಾಡಲಿಲ್ಲ ಅದು ನನಗೆ ಭಾಳ ಖುಷಿ ಕೊಟ್ಟಿದ್ದೆ ಅಂದರೆ ಅದು ಅಷ್ಟೊಂದು ರೆಸ್ಪೆಕ್ಟ್ ಒಂದು ಲವ್ ಮೇಲೆ ಇಟ್ಟಿದ್ರೆ ಅದು ನಾವು ಯಾವಾಗ ಬ್ಲೆಸ್ಡ್ ಆಗಿರ್ತೀವಿ ಅಂಡ್ ಅಲ್ಲಿ ಬ್ಯಾಕ್ ಜನ್ವರಿ ಟ್ವೆಂಟಿ ಫಿಫ್ತ್ ಫ್ಲೈಟ್ ಅಲ್ಲಿಂದ ಟ್ವೆಂಟಿ ಸಿಕ್ಸ್ ಇರ್ತೀನಿ ನಾನು ಎಮ್ ಸಿ ಐ ಅಂತ ಮಯಾಮಿ ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ ಅಂತ ಅದು ಪ್ರೀತಿ ಅಷ್ಟೇ ಎಲ್ಲರದ್ದು ವಿಶಸ್ ಬೇಕು ಅದು ತುಂಬ ಆ ಪ್ರೀತಿಗೆ ಏನು to come in and.